ಮುಖೇಶ್ ಅಂಬಾನಿ ಹಾಗೂ ನೀತಾ ಅಂಬಾನಿಯವರ ಮನೆಯಲ್ಲಿ ಇವತ್ತು ಮದುವೆಯ ಸಂಭ್ರಮ ಕಳೆಗಟ್ಟಿತ್ತು. ಅನಂತ್ ರಾಧಿಕಾ ಮದುವೆಗೆ ಸಿದ್ಧತೆಗಳು ಕೂಡ ನಡೀತಾ ಇದ್ದಾವೆ. ಇವತ್ತು ಅಂಬಾನಿ ಕುಟುಂಬ 50 ಬಡ ಜೋಡಿಯ ಸಾಮೂಹಿಕ ವಿವಾಹವನ್ನು ಮಾಡಿಸಿದ್ದಾರೆ. ನವ ಜೋಡಿಗೆ ಚಿನ್ನ ಬೆಳ್ಳಿ ಜೊತೆಗೆ ದೊಡ್ಡ ಉಡುಗೊರೆಯನ್ನು ಕೂಡ ಕೊಟ್ಟು ಅವರಿಗೆ ಗೌರವವನ್ನು ಮತ್ತು ಅವರ ವಿವಾಹ ಜೀವನ ಚೆನ್ನಾಗಿರಲಿ ಅನ್ನುವಂತಹ ಶುಭ ಹಾರೈಕೆಯನ್ನು ಮಾಡಿದ್ದಾರೆ.
ದೇಶದ ಖ್ಯಾತ ಉದ್ಯಮಿ, ಸಮಾಜ ಸೇವೆಯಲ್ಲಿ ಸದಾ ಮೊದಲಿಗರು ಮುಖೇಶ್ ಅಂಬಾನಿ ಕುಟುಂಬ. ಅಂಬಾನಿ ಕುಟುಂಬದಲ್ಲಿ ಈಗ ಅನಂತ್ ಅಂಬಾನಿ ರಾಧಿಕಾ ಮರ್ಚೆಂಟ್ ಮದುವೆ ಸಮಾರಂಭ ನಡೀತಿದೆ. ಜುಲೈ 12ಕ್ಕೆ ಈ ಅದ್ಧೂರಿ ಮದುವೆಗೆ ಎಲ್ಲಾ ಸಿದ್ಧತೆಗಳೂ ಆಗ್ತಿದೆ. ಇದರ ಜೊತೆಗೆ ಮುಖೇಶ್ ಅಂಬಾನಿ ಮತ್ತು ನೀತಾ ಅಂಬಾನಿ ಬಡ ಕುಟುಂಬದ 50 ನವ ಜೋಡಿಗಳಿಗೆ ಇವತ್ತು ಸಾಮೂಹಿಕ ವಿವಾಹ ನಡೆಸಿ ಶುಭ ಹಾರೈಸಿದರು. ಮಹಾರಾಷ್ಟ್ರದ ಪಾಲ್ಘರ್ನಲ್ಲಿ ನೀತಾ ಅಂಬಾನಿ, ಮುಖೇಶ್ ಅಂಬಾನಿ ಕುಟುಂಬ ಸಾಮೂಹಿಕ ವಿವಾಹದಲ್ಲಿ ಭಾಗಿಯಾಗಿತ್ತು. 100ಕ್ಕೂ ಹೆಚ್ಚು ಜೋಡಿಗಳಿಗೆ ರೇಷ್ಮೆ ಸೀರೆ, ರೇಷ್ಮೆ ವಸ್ತ್ರ, ಚಿನ್ನದ ತಾಳಿ, ಬೆಳ್ಳಿ ಕಾಲುಂಗುರವನ್ನ ನೀಡಿ ಮದುವೆ ಮಾಡಿಸಿದ್ರು. ಇಶಾ ಅಂಬಾನಿ, ಆಕಾಶ್ ಅಂಬಾನಿ ದಂಪತಿಗಳು ನವ ವಧುವರರಿಗೆ ಉಡುಗೊರೆ ನೀಡಿದ್ರು. 10ಕ್ಕೂ ಹೆಚ್ಚು ಅರ್ಚಕರ ತಂಡ ಶಾಸ್ತ್ರೋಕ್ತವಾಗಿ ಮದುವೆ ಮಾಡಿಸಿದ್ರು. 50 ನವಜೋಡಿಗಳ ವಿವಾಹ ಆಗ್ತಿದ್ದಂತೆ ಮುಖೇಶ್ ಅಂಬಾನಿ ಮತ್ತು ನೀತಾ ಅಂಬಾನಿ ಆರ್ಥಿಕವಾಗಿ ಧನ ಸಹಾಯವನ್ನು ಮಾಡಿದ್ರು. ಮದುವೆಯಾದ ನೂತನ ವಧುವರರು ಅಂಬಾನಿ ಕುಟುಂಬ ನಮ್ಮ ಮದುವೆ ಮಾಡಿದ್ದು ನಮ್ಮ ಸೌಭಾಗ್ಯ ಅಂತ ಖುಷಿಪಟ್ರು. ನೀತಾ ಅಂಬಾನಿ ಮಾತನಾಡಿ, ಇವ್ರು ನನ್ನ ಮಕ್ಕಳೇ, ನಾನು ಇವರಿಗೆ ತಾಯಿ ಅಂದ್ರು.
क्या कह सकते हैं, इतनी खुशी हो रही है कि कभी सपने भी नहीं देखा कि इतने बड़े आदमी के साथ हम उधर रहेंगे, हमको आशीर्वाद मिलेगा उनका, ऐसा कभी सोचा ही नहीं था, सपना भी नहीं देखा था ऐसा।
क्या मैं बातों में बयां ही नहीं कर सकती, इतनी खुश हूँ मैं। हाँ, उन्होंने हम आशीर्वाद भी दिया, हमारे से बातें भी की और बहुत अच्छे से उन्होंने हमारे साथ ये किया। क्या बोले, शब्द नहीं है, वो हमारे भगवान जैसे आई है हमारे।
शब्द नहीं।
विवाहित जोड़ियों को देखकर बहुत ही आनंद हो रहा है। मैं एक माँ हूँ और माँ को जितनी खुशी होती है अपने बच्चों की शादी देखकर, वही आनंद आज मुझे आ रहा है। अभी आज से हमारे बच्चे अनंत और राधिका के शुभ लग्न की सब उत्सवें शुरू हो रहे हैं और ये शुभ कार्य करने के लिए मेरा सौभाग्य है। बस ये बच्चों को सबको देखकर खूब आनंद हो रहा है। अब उनका जीवन सुखमय हो, यही इच्छा है, भगवान से यही प्रार्थना है।
50 ನವ ಜೋಡಿಗೆ ಆಶೀರ್ವಾದದ ಜೊತೆ ಉಡುಗೊರೆಯನ್ನು ಕೊಟ್ಟ ನೀತಾ ಅಂಬಾನಿ ಕುಟುಂಬ ನೂತನ ವಧುವರರಿಗೆ ಭರ್ಜರಿ ಊಟದ ವ್ಯವಸ್ಥೆಯನ್ನೂ ಮಾಡಿದರು.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.